ರಾಜ್ಯದಲ್ಲಿ ಹಾಲು ಉತ್ಪಾದನೆಯ ಮುಖಾಂತರ ಗುರುತಿಸಿಕೊಂಡಿರುವ ಚನ್ನಪಟ್ಟಣ ತಾಲೂಕು ಮುಂದಿನ ದಿನಗಳಲ್ಲಿಯೂ ಕೂಡ ಭಾರತದಲ್ಲಿಯೇ ಗುರುತಿಸಿಕೊಳ್ಳಲಿದೆ ಎಂದು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್.ಲಿಂಗೇಶ್ ಕುಮಾರ್ ತಿಳಿಸಿದರು. ತಾಲೂಕಿನ ಸಂಕಲಗೆರೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಪಶುವೈದ್ಯರ ಪಶು ತಪಾಸಣೆ ಹಾಗೂ ರೂಟ್ ಡಾಕ್ಟರ್ ಆಂದೋಲನಕ್ಕೆ ಹಸುಗೆ ಹೂಮಾಲೆ ಹಾಕಿ ತಿಲಕವಿಟ್ಟು ಪೂಜೆ ಸಲ್ಲಿಸಿ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದಲ್ಲಿ ಕ್ಷೀರ ಕ್ರಾಂತಿಯ ಜೊತೆಗೆ ಹೈನೋದ್ಯಮದಲ್ಲಿ ಪ್ರಗತಿ ಸಾಧಿಸುವತ್ತ ಚಿಂತನೆ ಹೊತ್ತಿರುವ ಮಾಜಿ ಸಂಸದರು ಹಾಗೂ ಬಮೂಲ್ ಅಧ್ಯಕ್ಷರು ಡಿ.ಕೆ.ಸುರೇಶ್ ರವರ ಮಾರ್ಗದರ್ಶನದಲ್ಲಿ ಮನೆ ಬಳಿಗೆ ಪಶುವೈದ್ಯರು ತೆರಳಿ ಹಸು ಆರೋಗ್ಯ ತಪಾಸಣೆಯನ್ನು ಆಯೋಜಿಸಿದೆ ಎಂದು ನಿರಂತರವಾಗಿ ಸಾಗಲಿದೆ ಎಂದು ತಿಳಿಸಿದರು. ಮನೆ ಬಳಿಗೆ ಪಶುವೈದ್ಯರು ತೆರಳಿ ಹಸು ಆರೋಗ್ಯದ ಬಗ್ಗೆ ತಪಾಸಣೆಯನ್ನು ಮಾಡುವುದರ ಜೊತೆಗೆ ಅದರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಲಿದ್ದಾರೆ ಎಂದು, ಇದು ನಿರಂತರವಾಗಿ ಸಾಗಲಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜನರಲ್ ಮ್ಯಾನೇಜರ್ ಡಾಕ್ಟರ್ ಶ್ರೀಧರ್, ಪ್ರತಿಯೊಬ್ಬ ಹಾಲು ಉತ್ಪಾದಕರು ಹಾಲು ಉತ್ಪಾದನೆಯಲ್ಲಿ ವೈಜ್ಞಾನಿಕತೆ ಅಳವಡಿಸಿಕೊಂಡಾಗ ಮಾತ್ರ ಹೈನೋದ್ಯಮದಲ್ಲಿ ಪ್ರಗತಿ ಹೊಂದಲು ಸಾಧ್ಯ ಎಂದರು. ಹೈನೋದ್ಯಮದಲ್ಲಿ ಕೇವಲ ಲಾಭವನ್ನೇ ನಿರೀಕ್ಷಿಸಬಾರದು. ನಿಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ನಿವಾರಣೆ ಮಾಡುವ ಹಸುವನ್ನು ಮಕ್ಕಳಂತೆ ಜೋಪಾನ ಮಾಡಬೇಕು. ಸಮಯಕ್ಕೆ ಸರಿಯಾಗಿ ಹಸು ಆರೋಗ್ಯದ ಬಗ್ಗೆ ಹೆಚ್ಚು ಒತ್ತು ನೀಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ಪಡ್ಡೆ ಹಸುಗಳ ಗರ್ಭ ಪರೀಕ್ಷೆ ನಡೆಸಿದ ಅವರು ಪಾಸಿಟಿವ್ ಸಂದೇಶ ನೀಡಿದ್ದರಿಂದ ರೈತರು ಸಂತಸಪಟ್ಟರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ಡಿಎಂ ಡಾಕ್ಟರ್ ಕಿರಣ್, ವಿಸ್ತರಣಾಧಿಕಾರಿ ಹೊನ್ನಪ್ಪ ಪೂಜಾರಿ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ನಮ್ಮ ತಾಲೂಕು ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ತಾಲೂಕಾಗಿದೆ. ಹಾಗೆ ಸುಮಾರು 2 ವರ್ಷದಿಂದ ಏನು ನಾವು ಎಮರ್ಜೆನ್ಸಿ ರೂಟ್ ಅಂತ 3 ರೂಟ್ ಮಾಡ್ತೀವಿ, ಅದು ಸ್ಟಾಪ್ ಆಗಿತ್ತು ನಮ್ಮ ಡಾಕ್ಟರ್ ಕೊರತೆಯಿಂದ. ಈಗ ನಮ್ಮ ಅಧ್ಯಕ್ಷರಂತ ಸನ್ಮಾನ್ಯ ಡಿ.ಕೆ.ಸುರೇಶ್ ಅವರು ಇವತ್ತು ನಮಗೆ ಸುಮಾರು 8 ಜನ ಡಾಕ್ಟರ್ನ ನಿನ್ನೆ ಮೊನ್ನೆ ಎಲ್ಲ ನಿಯೋಜನೆ ಮಾಡಿದ್ದಾರೆ. ಈ ತಾಲೂಕಿನಲ್ಲಿ ಇವತ್ತಿಂದ ಎಮರ್ಜೆನ್ಸಿ 3 ರೂಟು ಪ್ರಾರಂಭ. ಇವತ್ತು ಒಂದೇ ಒಂದು ರೂಟು, ನಾಳೆಯಿಂದ 3 ಕಡೆ 3 ರೂಟು ಪ್ರಾರಂಭ ಆಗುತ್ತೆ. ಎಮರ್ಜೆನ್ಸಿ ಅಂದರೆ ಮೊದಲೇ ನಮ್ಮಲ್ಲಿ ಟೋಕನ್ 40 ರೂಪಾಯಿ ಕೊಟ್ಟು ಟೋಕನ್ ತಗೋತಾರೆ.
40 ರೂಪಾಯಿ ಕೊಟ್ಟು.
ಇಮ್ಮಿಡಿಯೇಟ್ ಆಗಿ ಹೋಗುವಂಥ ಡಾಕ್ಟರ್ ಸುಮಾರು 2 ವರ್ಷ ಆಗಿತ್ತು. ಈಗ ಇವತ್ತು ಪ್ರಾರಂಭ ಮಾಡಿದ್ವಿ. ನಿರಂತರವಾಗಿ ರೈತರಿಗೆ ವೈದ್ಯರು ಭಾರಿ ಸಂಪರ್ಕ ಇರ್ತಾರೆ. ಸುಮಾರು 8 ಜನ ಡಾಕ್ಟ್ರು ಇವತ್ತು ನಮ್ಮ ಕ್ಯಾಂಪಲ್ಲಿ ಇದ್ದಾರೆ.
ನಮ್ಮದ್ರಲ್ಲಿ ಏನಂದ್ರೆ ನಮ್ಮ ಒಕ್ಕೂಟದ ವ್ಯಾಪ್ತಿಯಲ್ಲಿ 3 ತರ ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು ಮಾರ್ಗ ಚಿಕಿತ್ಸೆ ಅಂತ ಹೇಳ್ಬಿಟ್ಟು, ಒಂದು ತುರ್ತು ಚಿಕಿತ್ಸೆ ಅಂತ, ಇನ್ನೊಂದು ಹೆಲ್ತ್ ಕ್ಯಾಂಪ್ ಅಂತ. ಮಾರ್ಗ ಚಿಕಿತ್ಸೆ ಡಾಕ್ಟರ್ ಇಲ್ಲದೆ ಇರೋದ್ರಿಂದ ಅದನ್ನ ಕೆಲವು ತಾಲೂಕುಗಳ ಸ್ಟಾಪ್ ಮಾಡಿದ್ದು. ಈಗ ಡಾಕ್ಟರ್ಗಳು ಇಲ್ಲಿ ಅಧ್ಯಕ್ಷರು ಕೂಡ ಈಗ ಸತತವಾಗಿ ಏನು ಅಧ್ಯಕ್ಷ ಆದ್ಮೇಲೆ ನಮ್ಮ ಮೀಟಿಂಗ್ ಅಲ್ಲೇ ನೀವು ಹಾಕ್ಲೇಬೇಕು ಅಂತ ಹೇಳ್ಬಿಟ್ಟು ಈಗ ಮಾರ್ಗಗಳನ್ನ ಶುರು ಮಾಡಿದ್ವಿ. ಮಾರ್ಗಗಳಂದ್ರೆ 5 ರೂಪಾಯಿ ಚಾರ್ಜ್ ಮಾಡ್ತೀವಿ ಅಷ್ಟೇ. ಪ್ರತಿದಿನ 3 3 ರೂಟ್ ಇರುತ್ತೆ. ಒಂದು ಸಂಕ್ಲಗೆರೆ ಕಡೆ ಇರ್ಬೋದು, ಒಂದು ಉಳ್ವಾಡಿ ಕಡೆ ಇರ್ಬೋದು, ಒಂದು ಆ ಕಡೆ ಬೂವಳ್ಳಿ ಕಡೆ. ಅಂದ್ರೆ ನಾವು ಚನ್ನಪಟ್ಟಣನ 18 ರೂಟ್ ಆಗಿ ಸುಮಾರು 6 ದಿನ, ವಾರದಲ್ಲಿ ಭಾನುವಾರ ಒಂದಿನ ಬಿಟ್ರೆ 6 ದಿನ ಈ ಮಾರ್ಗಗಳು ಮಾಡ್ಕೊಳ್ತೀವಿ. 3 ರೂಟ್ ಇರ್ತದೆ ಪ್ರತಿದಿನ. ಒಂದು ಈ ಕಡೆಗೆ ಬಂದ್ರೆ ಒಂದು ದಶವಾರದ ಕಡೆ ಹೋಗ್ತದೆ, ಒಂದು ಸುಳ್ಳೇರಿ ಕಡೆ ಹೋಗ್ತದೆ, ಈ ಕಡೆ ನಾವು ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ಕ್ಯಾಂಪ್ಗಳು ಮಾಡ್ತೀವಿ. ಒಂದೊಂದು ಕ್ಯಾಂಪ್ ಒಂದೊಂದು ರೂಟ್ಗೆ 8ರಿಂದ 10 ಸಂಘಗಳು ಬರ್ತದೆ. ಪ್ರತಿದಿನ 7:30ರಿಂದ 8 ಗಂಟೆಗೆ ಫಸ್ಟ್ ಪಾಯಿಂಟ್ ಇರ್ತದೆ. ಇವ್ರು 5 ರೂಪಾಯಿ ಕೊಟ್ಬಿಟ್ಟು ನಮ್ಮ ಕೂಪನ್ ಅಲ್ಲಿ ಚಾರ್ಜ್ ಮಾಡಿದ್ರೆ ಇನ್ನ ಏನೇ ಟ್ರೀಟ್ಮೆಂಟ್ ಕೊಟ್ಟರು ಫ್ರೀ. ಇದ್ರಲ್ಲಿ ಮೇನ್ ಉಪಯೋಗ ಆಗೋದೇನು ಅಂದ್ರೆ ಈ ಗರ್ಭಧಾರಿಸ್ತಾ ಏನು ರಿಪೀಟ್ ಬ್ರೀಡರ್ ಅಂತ ಹೇಳ್ತೀವಿ. ಸುಮಾರು ರಿಪೀಟ್ ಬ್ರೀಡರ್ಗಳೇ ಜಾಸ್ತಿ ಇದೆ. ಯಾಕೆಂದ್ರೆ ನಮ್ಮಲ್ಲಿ ಉತ್ಪಾದಕರ ಸಂಖ್ಯೆನೇ ಹೆಚ್ಚಿಸೋಕ್ಕಾಗ್ತಿಲ್ಲ. ಉತ್ಪಾದಕರಲ್ಲಿರುವ ಹಸುಗಳನ್ನ ರಿಪೀಟ್ ಬ್ರೀಡರ್ ಏನ್ ಆಡೋದಕ್ಕಿಂತ ಬಂಜೆತನ ಇರ್ತದೆ, ಅವಕ್ಕೆ ನಾವು ಟ್ರೀಟ್ಮೆಂಟ್ ಮಾಡಿದ್ರೆ ಈ ರೂಟ್ ಬಂದ್ರೆ ನಮಗೆ ವಾರಕ್ಕೊಂದ್ಸಲ ನಮ್ಗೆ ಸಿಗ್ತಾರೆ, ನಮಗೆ ಫಾಲೋ ಅಪ್ ಇರ್ತದೆ. ಫಾಲೋ ಅಪ್ ಇದ್ದಾಗ ನಾವು ಈ ವಾರ ಏನಾಗ್ತೀವಿ ಔಷಧಿ, ಮುಂದಿನ ವಾರ ಏನಾಗ್ತೀವಿ ಅಂತ ಔಷಧಿ ಫಾಲೋ ಅಪ್ ಆದಾಗ ಇಂಥವಕ್ಕೆಲ್ಲ ಅನುಕೂಲ ಆಗುತ್ತೆ. ಆಮೇಲೆ ಪ್ರತಿಯೊಂದು ಗಾಯಕ್ಕೂ ಕೂಡ ನಮ್ಗೆ ತುರ್ತು ಕರೆಗೆ ಹಾಕ್ಸಿದ್ರೆ 40 ರೂಪಾಯಿ ಕೂಪನ್ ಹಾಕ್ಸ್ಬೇಕು. ಅದ್ರ ಬದಲು ವಾರಕ್ಕೊಂದಿನ ಹಿಂಗ್ ತೋರಿಸಿದ್ರೆ ಇವ್ರಿಗೆ ಕೆಮ್ಮಾಗ್ಬೋದು, ನೆಗಡಿ ಆಗ್ಬೋದು, ಹಸುಗಳಿಗೆ ಸ್ವಾಭಾವಿಕವಾಗಿ ಕೆಲವು ಕಾಯಿಲೆಗಳು ಬರ್ತಾ ಇರ್ತವೆ. ಏನೋ ಆರೋಗ್ಯ ಆಗಲ್ಲ, ಕೆಮ್ಮು ಇಂಥದ್ದು ಗಾಯ ಆಗಿ ಇಂಥವಕ್ಕೆಲ್ಲ ಕೂಪನ್ ಹಾಕೋ ಬದಲು ಈ ತರ ರೂಟ್ ಮಾಡಿದ್ರೆ ತುರ್ತು ಕರೆಗೆ ಅಷ್ಟೊಂದು ವಜನ್ ಇರಲ್ಲ. ಯಾಕೆಂದ್ರೆ ತುರ್ತು ಕರೆಗೆ ಬರೀ ತುರ್ತು ಕೇಸ್ಗಳು ಮಾತ್ರ ಬರ್ತವೆ. ಲೋಟು, ಬಾವು ಏನ್ ಅರ್ಜೆಂಟ್ ಬೇಕು ಈ ಮಾರ್ಗಗಳು ಬಿಟ್ಬಿಟ್ಟು ಇನ್ ಮಿಕ್ಕದ ಕಡೆ ಎಲ್ಲಾನು ತುರ್ತು ಕರೆ ಅಂತೀವಿ. ಇವತ್ತು ಸಂಕ್ಲಿಗೆರೆ ಮಾರ್ಗ, ಇದನ್ನ ಮಾರ್ಗ ಅಂತ ಹೇಳ್ತೀವಿ. ಈಗ ಎಲ್ಲಾರು ಒಂದು ಉಳುವಾಡಿ ಕಡೆ ಕೇಸ್ ಬಂದ್ರೆ ಅದನ್ನ ತುರ್ತು ಕರೆ ಅಂತ ಹೇಳ್ತೀವಿ. ಇದೇ ರೀತಿ ಬಂಜೆತನ ನಿವಾರಣಾ ಅಂತ ಹೇಳ್ಬಿಟ್ಟು ಈಗ ಬಂಜೆತನ ನಿವಾರಣೆನ ಮಾಡ್ತಾ ಇದ್ದು ವಾರಕ್ಕೆ ಅಥವಾ ತಿಂಗಳಿಗೋ 10, 10, 12 ಮಾಡ್ತಿದ್ವಿ. ಈಗ ಅದಾಗಲ್ಲ. ಪ್ರತಿ ವಾರನು ಪ್ರತಿ ದಿನನೂ ಕೂಡ ಸಂಡೇಸ್ ಒಂದ್ ಬಿಟ್ರೆ ಇನ್ನ 6 ದಿನನೂ ನಿಮ್ಗೆ ಮಾರ್ಗಗಳಿರ್ತದೆ. ಎಲ್ಲರೂ ಉಪಯೋಗಿಸ್ಕೊಳ್ಳಿ ಇದನ್ನ. ಆಮೇಲೆ ಇದ್ರಲ್ಲಿ 5 ರೂಪಾಯಿ ಚಾರ್ಜ್ ಮಾಡ್ತೀವಿ ಅಷ್ಟೇ. ಏನೇ ಔಷಧಿ ಕೊಟ್ಟರು ಫ್ರೀ ಕೊಡ್ತೀವಿ. ಅದೇ ರೀತಿ ಡಾಕ್ಟರ್ಗಳು ಬರ್ತಾರೆ. ಇದ್ರಲ್ಲಿ ಮೇನ್ ಉಪಯೋಗ ಆಗದೆ ಫಲ ಚೆಕ್ ಮಾಡೋದು. ಫಲ ಚೆಕ್ ಮಾಡೋಕೆ ಈಗ ಎಷ್ಟೋ ಜನಕ್ಕೆ ಕಾಸು ಕೊಡ್ಬೇಕಾಯ್ತದೆ. ನಮ್ಮ ಡಾಕ್ಟರ್ಗೆ ಏನು ಕೊಡುವಂಗಿಲ್ಲ. ಗೌರ್ಮೆಂಟ್ ಡಾಕ್ಟರ್ ಬಂದ್ರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಪಾಪ ಅವ್ರು ಬಂದಾಗ ಅವ್ರಿಗೆ ಇದು ಕೊಡ್ಬೇಕಾಗ್ತದೆ. ಇಲ್ಲಿ ನಮ್ಗೆ 5 ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ ರಿಜಿಸ್ಟ್ರೇಷನ್ ಫೀಸ್ ಅಂತ. ಏನೇ ಬಂದ್ರು ಫ್ರೀ ಕೊಡ್ತೀವಿ. ಈ ಮಾರ್ಗ ಇರೋದ್ರಿಂದ ಅವ್ರಿಗೆ ಕರಾರು ಹಾಕಕ್ ಬಂದಾಗ ರಿಪೀಟ್ ಬ್ರೀಡರ್ಗಳು ಏನ್ ಬರ್ತವೆ ಅದೆಲ್ಲ ಅನುಕೂಲ ಆಗಿ ಫಲ ನಿಲ್ಲುತ್ತೆ.